ಹುಲಿ ತೂ ಮಿಲ್ಟ್ರಿ ಕರ್ಕೊಂಡು ಹೋಗ್ಬೇಕಣೆ. ಅಲ್ಲಾರ ನಿಮ್ಮ ಅವನ ಅಲ್ಲಿಗೆ ಬಿಡ್ತಾನೆ. ಯಾವ ಗಂಡ
ಏ ನಿನ್ನ ಅಮ್ಮನ ಯಾರು? ಏ ಯಾವ
ಅಲ್ಲಲ್ಲ, ಅವ್ ಏ ಹುಡುಗಿ ಕರ್ಕೊಂಡು ಹೋಯ್ತಾ ಇರ್ಬೇಕು. ಏಯ್ ಬಾರಮ್ಮ ಬಾರಮ್ಮ ಅಂತ ಹುಡುಗಿ ಕೈ ಹಿಡಿದ್ಬಿಡ್ಬೇಕು.
ನೀ ಕರೆಯಕ್ಕೆ ನಮ್ಮ ಚೆನ್ನಾಗಿ ಬರ್ತಾನ.
ತಡಿಯ ಹುಡುಗಿ, ಏ ಬಾರಮ್ಮ ಬಾರಮ್ಮ ಫಸ್ಟ್ ಓಡೋಬಿಡು ಬಾರಮ್ಮ ಹುಡುಗಿ ಕೈ. ಅವ್ ಗಂಡಿರ್ತಾನಲ್ಲ, ಅಯ್ಯ ನನ್ನ ಹುಡುಗಿ ಕೈ ಬಿಡು, ನಿಮ್ಮ ಅವ್ವನ ಕೈ ಬಿಡು ಅಂದ್ಬಿಡು.
ಇವನಯ್ಯ ನನ್ನೇ ಅವನಂತೆ ನಿನ್ನ ಅವನು. ಏ ಇವನೇ ಹೇಳ್ದಾಕ್ಲು.
ನಿಮ್ಮ ನಿನ್ನ ಸಪೋರ್ಟಿಗೆ ಬಂದ್ರೆ ನಾನು ನನಗೆ ಅಮ್ಮನ ಅಂತೀಯ, ಮುರಿದಾಕ್ತಾನೆ.
ಅಷ್ಟೇ.
ಅವ್ನ ಹಿಸ್ಟ್ರಿಲುವೆ ಹೊರಗಡೆ ಹೋಯ್ತಾ ಇದೀನಿ ಬಾ ಅಂದ್ರೂ ಬರಕಿಲ್ಲ ಅವನಿನ. ಒಬ್ಬನೇ ಅಂತೂ ಬರಲ್ಲ ಅವನು.
ನಿಮ್ಮವ್ವ ನಮ್ಮ ಹುಡುಗಿ ಕೈನೇ ಬಿಡ್ತೀಯ ನೀನು ಅಂತ, ನನಗೆ ನಿಮ್ಮ ಅವ್ವನಂತೀಯ ನೀನ್ ತಾಯಿ.
ಆಯ್ತು ಇದೇ ಯಾಕೆ ಹಿಂಗೆ ಹರ್ಚ್ಕೊಂಡಿದೆ?
ನಾನು ನಿಮ್ ಹೆಲ್ಪಿಗೆ ಬಂದ್ರೆ ನನಗೆ ಅಮ್ಮನಂತಾನೆ.
ನನಗೆ ಅಮ್ಮ ಅಂತೀಯ, ಸ್ವಲ್ಪ ಹೆಲ್ಪ್ ಮಾಡಕ್ ಬರ ನನಗೆ ಅಮ್ಮ ಅಂತೀಯ.
ಅಮ್ಕು ಡುಮ್ಕು ಡುಮಾಲ್ ಡುಮಾಲ್.
ಓಂಕಾರ ಗನ್ ಹಿಡ್ಕೊಬಿಡು. ಅಮ್ಗುಡುಂಬ ಅಮ್ಮನ ಸುಟ್ಟಾಕ್ಬಿಡ. ಉಂಕಲ್ಲ ಹೇಳಿ ಗುರು, ನೆಕ್ಸ್ಟ್ ಟೈಮ್ ಕರ್ಕೊಂಡ್ ನಾನು ಬರ್ತೀನಿ ಕರ್ಕೊಂಡ್ರೆ.
ನೀ ಕರ್ಕೊಂಡ್ರೆ ಪಕ್ಕ ಸಕ್ಸಸ್ ಆಪ್ರೇಷನ್.
ನಾನು ಬರ್ತೀನಿ.
ಅವನು ಬೇಕಾದ್ರೆ ಬಚಾವಾಯ್ತಾನೆ, ಆ ನನ್ನ ಮಗನಿಗೆ ಓಡೋದ್ರೆ.
ಏ ನಾನು ಓಡ್ ಬರ.
ಇಲ್ಲ, ಈ ಪ್ರೀತ ಮಾಡೋದ್ ನೋಡ್ಕೊಳೋದ್ರಲ್ಲಿ ಎದ್ಬಿಡ್ತಾನೆ.
ಹಾ ಎದ್ಬಿಡ್ತಾರೆ. ಫಸ್ಟೇ ನೋಡ್ತಾ ಇರ್ತಾನೆ ಹಿಂಗೆ ಅಬ್ಸರ್ವ್. ಅಲ್ಲಾರ ಇಬ್ರವ್ರೆ ಪಾನಿಪುರಿ ತಿಂತವ್ರೆ, ಅವರಲ್ಲ ಅವರಲ್ಲ ಅವ್ರ ಗಂಡ ಹೆಂಡತಿ ಅವರಲ್ಲ, ಈ ಕಡೆ ಇವ್ರು ಯಾರು ಮಕ್ಕಳು, ಆ ಇವರೇ
ಅಣ್ಣ ಅದೇ
ಅವ್ನು ಗಾಡಿಯಿಂದ ಕೆಳಗೆ ಬೇಕಿಲ್ಲ ಬೇಕಾರೆ ಬಂದ್ರೆ.
ಓಡ ಓಡ ಬಳೆ ಮಗ ಯಾಕಪ್ಪ ಅದೇ ಹುಡುಗಿ ಅಂದ್ಬಿಡ್ತೀನಿ.
ಹಂಗೆ.
ಅಯ್ಯ ನೆಕ್ಸ್ಟ್ ಟೈಮ್ ಗುರು ಮಿಲ್ಟ್ರಿ ಕರ್ಕೊ ಬರ್ತೀನಿ ನಾನು. ಹುಡುಗಿ ಹೊಡ್ಕಕ್ಕೆ ಹುಡುಗಿ ಹೊಡ್ಕರೆ.
ಏಯ್, ಇನ್ನೊಂದ್ಸರಿ ಸುಷ್ಮಿತನ್ ಓಡಿಸ್ತಾರಾಗ ಹೇಳ್ತೀನಿ.
ಅಯ್ಯ
ಇನ್ನೊಂದ್ಸತಿ
ಮದ್ವೆಗೆ 4.5 ಲಕ್ಷ ಖರ್ಚಾಗಿದ್ದು, 4.5 ಲಕ್ಷ 5 ಲಕ್ಷ ಕೊಟ್ಬಿಡಿ, ಇನ್ನೊಂದ್ಸಲ
ನಾವು ಓಡಿಸ್ಕೊಡೋಗು ಮದುವೆ ಬಂದ್ರೆ ಯಾರು?
ಅಲ್ಲೇ ಎಲ್ಲ ಬಿಸ್ಕೆ ಹೊಡಿತಾರೆ. ಆಮೇಲೆ ಅಲ್ಲಿ ಇವಕ್ಕೆ ಮಾಡಕ್ ಕೆಲಸ ಬೇಕ್ರ ಬಂದ್ ಹುಡುಗರಿಗೆ ಅವನು ಹೊಡ್ಕೊಳ್ತಾರಲ್ಲ ನಂಬಟ್ಟಿ ಅಂತ ಹೊಸ್ದಾಗಿ ಯಾಕೆ ಹೋಗ್ಬೇಕು? ಯಾರು ಮಾಡ್ತಾರೆ?
ಅಯ್ಯ, ನೀನು ಓಡಿಸ್ಕೊಡಾಗ.
ರತ್ನ ಹತ್ಕೊಂಡು ಬಿಡುದ್ರು.
ಹಾ, ನೀನು ರತ್ನ ಓಡಿಸ್ಕೊಡೋಣ.
ನಾವು ನಾನು
ಉಟ್ಕಲ್ಲ ಕರೆಕ್ಟ್, ನೀನೇ ಕರೆಕ್ಟ್ ಆಯ್ತು ಈಗ.
ಅಕ್ಕ
ಏ ಗುರು, ನಾನು ಸಪೋರ್ಟ್ ಮಾಡಕ್ ಬರ್ತೀನಿ ಅಂತಾರದು.
ನಿನ್ ಮದುವೆ ನೀನೇ ಸಪೋರ್ಟ್ ಮಾಡ್ತೀಯಾ?
ಲೇ, ನೀನ್ ಸಪೋರ್ಟ್ಗೆ ನಾವೆಲ್ಲ ಬರ್ತೀವಿ ಕಣೋ, ನೀನೇ ಸಪೋರ್ಟ್ ಮಾಡ್ತೀಯ.
ಏಯ್
ನಿನ್ ಮದುವೆ ನೀನೇ ಸಪೋರ್ಟ್ ಮಾಡ್ತೀಯಾ?
ಏ ಮದುವೆ ಗಂಡಗಿದ್ದು ನಿನ್ ಸಪೋರ್ಟ್ ನಾವ್
ಏಯ್
ಅಲ್ಲ, ಮದ್ವೆ ಗಂಡಿಗೆ ಜಾಸ್ತಿ ರಿಸ್ಕ್ ಇಲ್ಲ ನಿನ್ಗೆ.
ಇರ್ತೀವಿ.
ಅದೆಲ್ಲ ಯಾಕೋ?
ಏನ್ ಮಾತಾಡ್ತಿದ್ಯ? ಏನ್ ಮಾತಾಡ್ತೀಯ?
ಏ ನಿಮ್ ಹುಡುಗಿ ಹೊತ್ಕೊಂಡು ಕರಿಯಪ್ಪ, ನಾನು ಬರ್ತೀನಿ ಬೇಕಾರೆ.
ಏ
ಅವತ್ತೇ ಬರೋದೇ ಇಲ್ಲ ಅಂದ, ಯಾಕೋ ಬರೋದೇ ಇಲ್ಲ ಅಂದ ನಿನ್
ಬರ್ತೀನಿ ಬರ್ತೀನಿ.
ಅವ್ರ ಅಪ್ಪನ್ ಕರ್ಕೊ ಬರ್ತೀನಿ ಅಂತ
ಸವಾಸಕ್ಕೆ. ಅವ್ರ ಅಪ್ಪನೇ ಕರ್ಕೊಂಡ್ ಬರ್ತೀನಿ ಅಂತ, ನಮ್ಮ ಹುಡುಗಿ ಕರ್ಕೊಂಡ್ ಬರ್ತೀನಿ ಬಾ ಅಂತ ಏನಂದಿರ್ಬೇಕು ನಮ್ಮ ಮೊದ್ಲು ನಿಮ್ಮ ಅಪ್ಪನ ನಂಬರ್ ಕೊಡಿಲ್ಲ, ಅವ್ರ ಅಪ್ಪನ ಅವ್ರ ಹತ್ರ ಮಾತಾಡ್ಕೊಂಡು ಕರ್ಕೊಂಡ್ ಬರ್ತೀನಿ ಅಂತ ಮದುವೆಗೆ ಬರಲ್ಲ
ನಿಮ್ಮೂರ್ದ ಹೆಣ್ಣು, ನಿಮ್ಮೂರ್ದ ಹೆಣ್ಣು.
ಪ್ರೀತಿ ಮಾಡೋರು ಆ ಹುಡುಗಿ ದಿನೇಣ್ಣವ್ರ ಹುಡುಗಿ ಪ್ರೀತಿ ಮಾಡೋರು
ನಾನು ಅಂತ. ಬರೋದೇ
ಏಯ್ ನೀ ಮಾನ ಮರ್ಯಾದೆ ಗುರು ನಿನಗೆ ಮಾನ ಮರ್ಯಾದೆ.
ಏ ನೀನು
ನಿಮ್ಮೂರು ಹೆಣ್ಮಕ್ಳನ್ನ ನೀನೇ ಮದುವೆ ಮಾಡಿಸ್ತೀಯಾ?
ಅವನು ಅದಕ್ಕೆ ಬರಲ್ಲ ಅಂದಿದ್ದು.
ಗೊತ್ತಿದ್ದು ಗೊತ್ತಿದ್ದುವೆ
ಅದೇ ನಿನ್ನ ಅಮ್ಮ ಹತ್ತಿರ
ಗೊತ್ತಿದ್ದು ಗೊತ್ತಿದ್ದು ಮಾಡಿರ್ತೀಯ.
ಅವ್ರ ಅಪ್ಪನ ಕರ್ಕೊಬಿಡೋದು.
ಈಗ ತಾನೇ ಇವನ್ ಕರ್ಕೊಂಡು ಹೋಗ್ತೀನಿ ಅಂದೆ.
ಅವ್ರ ಅಪ್ಪ ಫಸ್ಟ್ ಹಾರ್ಟ್ ಪೇಷಂಟ್ ಅಂತೆ.
ಅವನು ಕರ್ಕೊ ಹೋಗಿ ಯಾರು
ತೆಗೆದಂತ ಬರ್ಬಿಡ್ಬೇಕು, ಏನಾಗ್ಬೇಕು, ಹೋಗಾಗಿ ಉಂಟೆ ಬಂದ್ಬಿಡ್ತದೆ ಆಮೇಲೆ.
ಇವಾಗ ನೀನೇನು ಮಾಡೋ ಗೊತ್ತಾ, ಇವನ್ ಜೊತೆಲೆ ಹೋಗು, ಇವನ್ ಜೊತೆಲೆ ಹೋಗು. ಅಲ್ಲ ಅವ್ರ ಅಪ್ಪಂಗೆ ಫೋನ್ ಮಾಡಿರೋ ಬತ್ತಾಯಿ ಬತ್ತಾಯಿ ಅಂತ. ಇವನ್ಗೂ ಒಡೆನಾಗೋ ಅವನಿಗೂ ಒಡೆನಾಗೋ.
ಹಂಗೆ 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 ಮಾಡೋದು, ಹಂಗೆ ಮಾಡೋದು.
ಗುರು ಏ ಇಡಿ ಬಾರಪ್ಪ ಮನೆ ಓಡೋರು
ಓಡು ಓಡು ಯಾರು ಓಡು
ಪ್ರಕಾರ
ನನ್ನ ಮಗ.
ಓಡು.
ಇವರೇ ಇರ್ತಾರಲ್ಲ, ಹಾಕೊಟ್ಬಿಟ್ಟಿರ್ತಾರಲ್ಲಿ ಊರಲ್ಲಿ ನಿಂತ್ಕೊಂಡು ಏನ್ ಅನ್ಕೋತಾರೆ?
ಹಾಂ ಅಣ್ಣ ಅಣ್ಣ ಬಂದ ಬಂದ ಅಣ್ಣ, ಅಯ್ಯ ಹುಡುಗ ಓಡುಗುರು ಅವ್ರಪ್ಪ ಮನ ಅಣ್ಣ ಇಡೀ ಇಡೀ.
ನೆಕ್ಸ್ಟ್ ಟೈಮ್ ನೀನ್ ಹೋದಾಗ ಎಂತ ಸಾಂಗ್ ಹಾಕ್ತಾರೆ ಗೊತ್ತಾ?
ಏ ಒಂದ್ ಜೀವ ಉಳಿಸ್ತಪ್ಪ, ಒಂದ್ ಹೆಣ್ಮ ಏನ ಹೆಣ್ಮ ಏ ಹೆಣ್ಮಗ್ ಬಾಳ ಬಾಳು
ಹೆಣ್ಮಗು
ಹಾಳು ಮಾಡ್ದ.
ಬಾಳ ಉದ್ದಾರ ಮಾಡುವ.
ಲೇ ಬಿಟ್ಟಿದೆ.
ಒಂದು ಹೆಣ್ಮಗು ಭಾಳ ಹಾಳು ಮಾಡ್ದ.
ಯಾರು ಬರ್ಲಿ ಬಿಡ್ಲಿ ಗುರು, ನಾನು ಬರ್ತೀನಿ ಗುರು.
ನಿನ್ನೂ ನಾವು ಸತ್ತೊಳಗೆ ಹಾಕಿಸ್ತೀನಿ,
ನಮ್ಮ ಓನರ್ ಏನೇ ಕೆಲಸ ಹೇಳಿರ್ಲಿ, ನಿನ್ ಕೆಲಸ ಕರ್ಕೊಂಡ್ಬಿಟ್ಟು ಬರ್ತೀವಿ, ತಲೆ ಕೆಡಿಸ್ಕೊಬೇಡ ನೀನು.
ಹಾ ಎಲ್ಲ ಇದು
ನಿನ್ನೂ ಸೇಫ್ ಒಳಗೆ ಹಾಕ್ಸ್ತೀನಿ ನಾನು,
ಹಾಂ ಅದು ಏನು
ಏನ
ನಿನ್ನೂ ಸೇಫ್ ಒಳಗೆ ಹಾಕ್ಸ್ತೀನಿ
ಅನ್ಕೊಂಡಿದ್ದೀರ ನೀವು?
ಯಾರನ್ನ ಏನ್ ಕೇರ್ಪೇಟೆಲ್ಲ ಏನ್ ಅನ್ಕೊಬಿಟ್ಟಿದ್ದೀರಾ?
ನಿನ್ನೂ. ಏ ನಿಂಗೆ ಓಡ್ಸ್ಕೊಬರಕ್ ಮೊದ್ಲು ಆಯ್ತಾ ನೋಡು, ಹಂಗೆ ನಿಂಗೆ ಓಡ್ಸ್ಕೊಬತ್ತೀವಿ ಮೊದಲು.
ಏನ
ಓಡ್ಸ್ಕೊಬರಕ್ಕೆ ಮಾಡ್ತಾರೆ. ಏ ಮಚ್ಚ
ಲೇ
ಹಾಂ ಅದು
ಓಡ್ಸ್ಕೊಬರಕ್ಕೆ ಆಗಿಲ್ಲ ಮಾಡ್ತಾರೆ.
ಓಡ್ಸ್ಕೊಂಬರ್ಬೇಕು, ಓಡ್ಸ್ಕೊಂಬರ್ಬೇಕು ಅನ್ನೋದಾಗಿದ್ರೆ ಹೇಳ್ತಲ್ವಾ,
ಈಗಲೂ ಧ್ವಂಸ ಮಾಡ್ಬಿಡ್ತೀನಿ ನಾನು.
ಹಾ
ಎಲ್ಲ ಓಡಿಸ್ಕೊಂಬರ್ಬೇಕು ಅನ್ನೋದಾಗಿದ್ರೆ ಯಾವಾಗಲೂ ಹೊಡ್ಬರಕ್ ರೆಡಿ ಅವ್ರೆ, ಸರಿನಾ?
ಇಲ್ಲೇ ಮಿಲ್ಟ್ರಿ ಗುಂಡು ಸೇರ್ಬಿಟ್ಟು ದುಡ್ಡು ಸುಟ್ಟಾಕ ಮಿಲ್ಟ್ರಿ ಎಲ್ಲರನ್ನೂ
ನಮ್ಗೆ ಆ ಸ್ಟೇಜಲ್ಲಿ ಬೇಡ, ಎಲ್ಲಾರನ್ನು ಓಡ್ಸಾಕ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅನ್ಕೊಂಡು
ಮಿಲ್ಟ್ರಿ ಕರೆಸ್ತೀವಿ, ಗನ್ ಹಿಡ್ಕೊಂಡು ದುಡ್ಡು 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 ಪಟಾಕಿ ಗನ್ ತಂಬಿಟ್ಟೆ ಕಣಮ್ಲೆ.
ಮಿಲ್ಟ್ರಿ ಕರ್ಸ್ತೀವಿ ಆರ್ಮಿಯಿಂದ. ನೀ ಏನ್ ಅನ್ಕೊಂಡಿದ್ದೀನಿ ನೀನು? ಹೋಗೋಣಪ್ಪ, ಅವ್ನು ನನ್ನ ಮನೆ ಡಮ್ ಡಮ್ ಅಂತ ಒಳ್ಳೆ ಡಮ್ ಡಮ್. ಏ ಯಾವ ಚೈಲ್ಡ್ ಚೈಲ್ಡ್ ಬಾಯ್ ಬಾಯ್
ಹಾಗೆ ಚೇಳು ಯಾರು ನಿಮ್ಮ ಅವ್ವನ ಚೇಳು ಅಂದ್ಬಿಡ್ಬೇಕು, ಹಾಗೆ ದೊಡ್ಡ ಮಾಡ್ತಾರೆ.
ಕಿರಣ ಡಬಲ್
ಚೈಲ್ಡ್ ಚಪಾತಿ ಇವ್ನು ಯಾವ ಅಲ್ಲ. ಮಿಲ್ಟ್ರಿ ಗಂಧ ಮಿಲ್ಟ್ರಿ ಇತ್ತ ಬಂದೂಕತ್ತ ಬಂದ್ರೆ ಒಂದ್ ಗಂಧದ ಚೈಲ್ಡ್ ಮಕ್ಳು ದೀಪಾವಳಿ ಹೊಡೆದ್ರ ಡಮ್ ಡಮ್ ಗಂಧ ಡಮ್ ಡಮ್ ಅಂತಾನಲ್ಲ.
ಮಾಡೋ ಮಾಡೋ ಮಾಡುವ ಮಾಡುವ. ಲೇ ಕೆಲಸ ಮಾಡೋರ್ನು ಹಾಳು ಮಾಡ್ಬೇಡ, ಎದ್ದಲ್ಲಿ ಬಡಿದೆ.
ನಾನು ಹಾಳು ಮಾಡ್ತಾ ಇಲ್ಲ ಗುರು,
ಇನ್ನೇನ್ ಮಾಡ್ತಾ ಇದ್ ನೀನು?
ಉದ್ಧಾರ ಮಾಡ್ತಾರೆ, ಉದ್ಧಾರ ಮಾಡ್ತಾರೆ,
ನಾನು ಹಾಳು ಮಾಡ್ತಾ ಇಲ್ಲ.
ಇನ್ನೇನ್ ಮಾಡ್ತಾ ಇದ್ ನೀನು?
ಉದ್ಧಾರ ಮಾಡ್ತಾರೆ.
ಆ ಹೆಣ್ಣ ಓಡಿಸ್ಬಿಟ್ಟೆ ಕೊನೆಗೂ.
ಒಂದೇ ಅಲ್ಲ ಅಲ್ಲ, ಒಂದು ಹೆಣ್ಮಗು ಭಾಳ ಒಳ್ಳಿಸ್ತವನೆ,
ನಾಗರತ್ನ ನಾಗರತ್ನ ಓಡ್ಸೇಬಿಟ್ಟ ನಮ್ಮ ಪ್ರಪೋಸ್ ಮಾಡಿ.
ನಾನು ಪ್ರಪೋಸ್ ಮಾಡಿದೆ ಕಣಪ್ಪ.
ಅಲ್ಲ, ಆ ಹೆಣ್ಣೆ ಪ್ರಪೋಸ್ ಮಾಡಕ್ ಬಂದಿತ್ತು, ನೀನ್ ಯಾಕೆ ಯಾಕೋ ಅಂದ್ಬಿಟ್ಟು ಆಳ್ವಸಿದ ಒಂಟೆ ಹೋಯ್ತು ಅಂತ ಬೇಜಾರಕ್ಕಿಯ
ಯಾರಪ್ಪ
ನೀನು ಮಾಡಿಲ್ಲ ಅಂತ ಹೋಗಿರೋದು
ಅಕ್ಕ? ನೀನು ನಾಗರತ್ನ ಅಕ್ಕನ ಬದಲು ನನಗತ್ತದೆ
ಮದುವೆ ಆದಂಗೆ.
ಮಗ.
ಅಲ್ಲಿ.
ಏಯ್ ಬಾವಾ, ಹೆಣ್ಣು ನೋಡಕ್ ಹೋದಾಗ ಇವನ್ ಜೊತೆ ನೀನ್ ಅಪ್ಪಿ ತಪ್ಪಿನ ಹೋಗ್ಬೇಡ,
ಹೆಣ್ ನೋಡಕ್ ಹೋದಾಗ ಅಕ್ಕ ನಂಗ್ ಟೀ ಬೇಡ ಅಂತ ಅಂದ್ಬಿಡು ಅಂತ.
ನಾವು
ಏ ಎಲ್ಲಾರು ಹೇಳ್ತವ್ರೆ,
ಅವು ಮರ್ಯಾದೆ ಹೋಯ್ತದೆ, ಅವು ಮರ್ಯಾದೆ ಹೋಯ್ತದೆ ನಮ್ಗುವೆ.
ಯಾ ಚಿಕ್ಕ ಹುಡುಗ ಮದುವೆ ಮಾಡೋಕ್ಕಾಗ
ಗುರು, ನೀ ಪವನನು ಕರ್ಕೊಂಡು ಹೋಗ್ಬೇಡ, ಪವನ ಒಪ್ಕೊಂಡ್ಬಿಡ್ತಾನ ಆಮೇಲೆ.
ಯಾಕ ಯಾಕಲ್ಲ?
ನೀನು ಒಪ್ಕೊಬಿಟ್ಟಿಯಲ್ಲ.
ನೀನಿಲ್ಲೇ ಅಕ್ಕ ಅಂತ ತಕ್ಷಣ ಅಪ್ಪಿ ತಪ್ಪಿ ಅವನಿಗೆ ವ್ಯಾಪಾರ ಕಣ್ಣಿಗೆ
ಇಲ್ಲೇ ಪವನ, ಇಲ್ಲೇ
ಹಾಂ
ನೋಡಿದ್ರೆ ಆ ಹುಡುಗಿ ಉಲ್ಟಾ ತಿರ್ಕೊಂಡ್ಬಿಟ್ರೆ ಕಷ್ಟ.
ಹುಡುಗಿ ಒಪ್ಕೊಂಡಿಲ್ಲ ಅಂದ್ರೆ ಪವನ ಅವ್ರಮ್ಮ ಒಪ್ಕೊಂಡ್ಬಿಡ್ತಾಳ ಆಮೇಲೆ.
ಅಲ್ಲ ಗುರು, ನಿಮ್ಗೆ ಯಾರನ್ನ ಅಕ್ಕ ಅಂದ್ರೆ ನಿಮ್ಗೆ ಗೊತ್ತಿರ್ತದಲ್ಲ ನಿಮ್ಮ ಮನೆ ಕಾಯಿಗೆ ನಿಮ್ಗೆ ಬರೋಲ್ಲ. ನಿಮ್ಮ ಹೆಸರು ಕರಿಬೇಕಪ್ಪ. ಮಾಮ ನಿಮ್ಮ ಹೆಸರು ಮೊಮ್ಮದ್ದು ಅವ್ರ ಹೆಸರು ಹೊಸ ಬಂದ ಹುಡುಗಿ ಹೆಸರು, ನಿನ್ನ ಹೆಸರು ಯಾಕ?
ಮಮತಾ.
ಏಯ್ ಹೊಸ್ದಾಗ ಆಮೇಲೆ ನೀನು ನಿನ್ನ ಹೆಸರು ಮಮತಾ, ನೀನು ಏಜ್ ಎಷ್ಟಾಗ?
ಓ ಹಂಗೆ ಹೇಳಪ್ಪ. ಅಕ್ಕ ಅಕ್ಕ
ಲೇ ತಡೆಯಲ್ಲ ಒಂದ್ ನಿಮಿಷ.
ಲೇ ಆ ಹುಡುಗಿ ನೋಡ್ಬೇಕು ಅನ್ನೋ ಅಮ್ಮ, ಆ ಅಕ್ಕನ್ ಕೇಳ್ತೀರ ಅಂತ.
ಏ ಕೇಳು.
ಹೋಗಿ ಹೋಗಿ ಅಕ್ಕ ಅಕ್ಕ.
ಆಮೇಲೆ ಮಮತಾ ಅಂದ್ರೆ ನಾನು ಅಯ್ಯೋ ಬೋಳಿ ಮನೆ, ನನ್ನ ವಯಸ್ಸೇನು ನಿನ್ನ ವಯಸ್ಸೇನು, ನಮ್ಮನ್ನ ಎಷ್ಟು ಹಿಡ್ಕೊಂತೀಯ ನೀನು?
ಈಗ ಈಗ ಪ್ರೀತಮಣ್ಣಂದು ಫಸ್ಟ್ ನೈಟು ಅನ್ಪ.
ಇವ್ನು ಯಾವ
ಅವಾಗ ಬೇಕಾದ್ರೆ ಬಾಳೆ ಎಲೆ ಏನೆಲ್ಲ ಬೇಕಾದ್ರೆ ಅಕ್ಕ.
ಅಕ್ಕ ಬರ್ತೀಯಾ?
ಆಗ ಒಂಚೂರು ಈ ಕಡೆ ತಿರುಗು ಅಕ್ಕ, ಒಂದು ಕಪಾಳ ಕೊಡು ಹೋಯ್ತವೆ. ಅಕ್ಕಂಗ್ ಮಾಡಕ್ ಬಂದಿದ್ಯಾ?
ಅಕ್ಕ ನೀನು ಸವಾಸ ಮಾಡಿ ಅಕ್ಕ, ನಾನು ಅಕ್ಕ ನೀನು ನಮ್ಮ ಮೊದಲು ಆಯ್ತು ಬಿಡು.
ಅಕ್ಕಂಗ್ ಮಾಡಕ್ ಬಂದಿದ್ಯಲ್ಲ, ಒಬ್ಬರು ಹೋಗಿ ಆಚೆ.
ಎಡಗಾಲ ಎತ್ಕೊಂಡ್ ಬಿಡ್ತಾಳೆ ಮಗ ಅಂತ.
ಎಲ್ಲಿಗೆ ಅಂತ ಕೇಳು.
ಅಕ್ಕ ಅಂದ್ರೆ ಮದುವೆ ಎಣ್ಣ ಇಲ್ಲ ಮಾಡ್ತಾನೆ.
ಮಿಸ್ ಆಗಿ ಅಂದ್ಬಿಡ್ತೆ
ನಾವ್ಯಾರಲ್ಲ ನೀನಂತೀಯ ಅಂತ ಹೇಳ್ತಾರೆ ಮತ್ತೆ.
ನಾನು ಮದುವೆ ಅಕ್ಕ ಎಣ್ಣ
ನೀನು.
ಅಲ್ಲ ಅವ ಇನ್ನು ಮದುವೆನೇ ಆಗಲ್ಲ ಅಂತ
ಹಾಕೋದ
ಇನ್ನೊಂದ್ ಹೇಳ, ಏನಮ್ಮ ಮದ್ವೆ ಆಯ್ತಾನೆ ಅಂದ್ರೆ ದುಡ್ಡು ನಿನಗೆ.
ಅಂತಿದ್ರು.
ಆಯ್ತಾನೆ ಆಯ್ತಾನೆ, ರುಚಿಗೆ ಕೂತ.
ಮಗ ಯೋಚನೆ ಮಾಡು.
ಕಿರಣ ಸಾಲ ಮಗ, ಕಿರಣ ಸಾಲ.
ಹಾ ಸಾಲ.
ನಿನ್ನ
ಗುರು
ಬಾಯಿಂದ ಅಕ್ಕ ಅಂದ್ರೆ ಬಾಳ್ ಬಿಡೋಣ.
ಏಯ್ ಕರೆಕ್ಟು, ಗುರು ಪ್ರವೇಶ ದಿನನೇ ಮದುವೆ ಹೇಳಿಲ್ವ ಅವನು?
ಮದುವೆ ಮದುವೆ ಯಾವುದೋ ಒಂದು
ಕರೆಕ್ಟು ಬಾವಾ, ರೆಕಾರ್ಡ್ ಅದೇ ಮಾಡ್ಬೇಡ.
ಏಯ್ ಏನ್ ಮಾತಾಡ ಎಲ್ಲಿದೆ ದುಡ್ಡು?
ಏ ಮಾತಾಡ್ತೆ?
ಮದುವೆ ಹಾಕ ನೀನೇನ್ ಏನ್ ಮಾಡ್ತೀಯ?
ದುಡ್ಡು ಈಗ ಅಪ್ಲೈ ಮಾಡಿದ್ಯಲ್ಲ, ಏಯ್ ಈಗ ಲೋನ್ ಅಪ್ಲೈ ಮಾಡೋನೆ ಜೋರ ಮದುವೆ ಆಗ್ಬೇಕು ಅಂತ ಅಂದ್ಬಿಟ್ಟು ಅದೊಂದೇ ಗುರುಪ್ರಸಾದ್.
ಮದುವೆ ಆಗ್ಬೇಕಾ? ದುಡ್ಡು ಯಾವನ್ ಕೇಳಿದ್ದು? ಮದುವೆ ಆಗ ದುಡ್ಡು ಯಾರು ಕೇಳಿದ್ದು? ದುಡ್ಡು ಅಲ್ಲಲ್ಲ, ಮದುವೆ ಆಗಕ್ಕೆ ದುಡ್ಡು ಬೇಕು ಅಂತ ಯಾವನ್ ಹೇಳಿದ್ದು?
ಸಾಕಕ್ ಬಿಡ್ವಾ?
ಸಾಕಕ್ಕೆ, ಮದುವೆ ಆಗಕ್ಕಲ್ಲ.
ಅಂದ್ರೆ ದುಡಿಯೋದು ಸಾಕಾಗಲ್ವಾ?
ಏಯ್ ದುಡ್ಡು ಹಿಡ್ಕೊಂಡ್ ಮದುವೆ ಆದ್ನವನು,
ಮತ್ತೆ ಆಟ ಯಾಕೆ ತಗೊಂಡಿದ್ದೆ? ಮಾರ್ಬಿಡು.
ಹಾ
ದುಡ್ಡು ಹಿಡ್ಕೊಂಡ್ ಮದುವೆ ಆದ್ನವನು,
ಏನ್ ದುಡ್ಡು ಹಂಗೆ ಹಂಗೆ ಏನಪ್ಪ ಅವನು ಏನೋ ದುಡ್ಡಿದ್ದಿಲ್ಲ ಮದುವೆ ಆಗ್ಬೇಕಾರೆ.
ದುಡ್ಡು ಹಿಡ್ಕೊಂಡಿದ್ವ?
ಅವಳಿಗೆ ಇವ್ನಿಗೆ ಕನ್ಸ್ ಬಿದ್ದಿತ್ತಾ?
ಲೇ ಅವನಿಲ್ಲ, ನಾಳೆಗೆ ಒಂದ್ ಮದುವೆ ಅಂತ ಕನ್ಸ್ಕೊತ್ತು, ದುಡ್ಡು ಹಿಡ್ಕೊಂಡಿದ್ದ ಜೋಬಳಿಗೆ.
ಇಲ್ಲ ಗುರು, ಒಂದ್ 50,000 ಇತ್ತು. ಅಲ್ಲ, ಒಂದ್ 50,000 ಇತ್ತು. ಫೋನರ್ ಆಯ್ತು, ಒಂದ್ 50,000.
ಹಾಂ 50 ಸಾವಿರ ಅದು ನಾನು ಅದು ಇಲ್ವಲ್ಲ,
ನೀನ್ ಮದುವೆ ಆಯ್ತಿ ಅಂದ್ರೆ ಭಾವನೆ 1 ಲಕ್ಷ ಎತ್ಕೊಡ್ತಾನೆ ನಾಳೆಗೆ,
ಏ ನೀನು ಆಡ, ನಿನ್ ಗಾಡಿ ಅಡ ಹಾಕ್ಬಿಡೋಣ.
ಆಯ್ತು, ಈಗ ಒಂದೇ ದಿನದಲ್ಲಿ ಆಟೋಗೆ 2 ಲಕ್ಷ ಪ್ಲಾನ್ ಹೇಳ್ಕೊಡ್ತೀನಿ.
ನಾನು 1 ಲಕ್ಷ ಕೊಡ್ತೀನಿ. ಅವನೊಬ್ಬ ಯೋಚನೆ ಮಾಡಿ ಒಂದ್ ತಿಂಗಳ ಇರೋ ಏನೇ ಇದ್ರಲ್ಲಿ ಸ್ಟೇಷನ್ ತಲೆ ಕೆಡಿಸಿ ಸುಮ್ಮನೆ ಆರ ಬದಲಾಯಿಸ್ಬಿಟ್ಟು ಕಳ್ಸಿದ್ರು. ಜೋರ ಮದುವೆ ಆಗ್ಬೇಕು ಅಂದ್ಬಿಟ್ಟು ಒಂದ್ ವಾರ 15 ದಿನ ಟೈಮ್ ತಗೊಂಡು ಅವನು ಸಾಲ ಮಾಡ್ಕೊಂಡ್ ಮದುವೆ ಆದ.
ಮನೆ ಹಾಳು ಮಾಡ್ತಾರೆ ಮನುಷ್ಯ ಸಾವಿರ ಸಾವಿರ ಬಿದ್ರೆ.
ಮನೆ ಉದ್ಧಾರ ಮಾಡ್ತಾರೆ.
ಲೇ ನಿಂದ ಹಂಗಲ್ಲ, ನಾಳೆಗ್ ಮದುವೆ ಆಯ್ತಾನೆ ಅಂದ್ರೆ ಅವನೇ 1 ಲಕ್ಷ ದುಡ್ಡು ಕೊಡ್ತಾನೆ, ನಾನು 1 ಲಕ್ಷ ದುಡ್ಡು ಕೊಡ್ತೀನಿ.
ಹೋಗೋದು
ಅದು ಕೇಳ್ಬಾರ್ದು ವಾಪಸ್ಸು, ವಾಪಸ್
ಹಾ
ಓ ಆಯ್ತು
ಕೇಳ್ಬಾರ್ದು.
ಸರಿ, ಕೇಳಲ್ಲ ಕೇಳಲ್ಲ, ನಾಳೆಗ್ ಮದುವೆ ಆಗ್ಬೇಕು ನೀನು.
ಆಯ್ತು ಆಯ್ತು ಗುರು, ನೀನ್ ನಾಳೆ ಕೇಳ್ಬೇಕು, ನೀನ್ ನಾಳೆ
ನೀನೇ ಸಾಕ್ಷಿ.
ಹಾ ಏಯ್ ನಾಳೆಗ್
ಕೇಳ್ಬೇಕು ಗುರು.
ಕ್ಯಾಮ್ರಾನ ಸಾಕ್ಷಿ.
ಮದುವೆ ಆಗ್ಬೇಕು.
ನಾಳೆಕಲ್ಲ.
ಆಯ್ತು, ಇನ್ನ ಒಂದ್ ವಾರ,
ಓ
ಏಯ್ ಇನ್ನು 15 ದಿನ 15 ದಿನ
ಇನ್ನ ಒಂದ್ ವಾರ
ಓಹೋ, ಏನು ಹೆಣ್ಣು ಅಲ್ಗೋದು ಚನ್ನಪಟ್ಟಣ ಗೊಂಬೆ ಎತ್ಕೊಂಡು
15 ದಿನ.
ಆಯ್ತವ.
ಬಂದ್ಬಿಡಕ್ಕೆ.
ಅವ್ರ ಗುರು ಪ್ರವೇಶ ದಿನನೇ
ಹಾ
ಹೋಗಪ್ಪ.
ದೀಪಾವಳಿ ಗುರು ಪ್ರವೇಶ ಅಂದೆ ಅವತ್ತೆಯ.
ಲೇ ಒಂದೇನಿಲ್ಲ, 1 ಲಕ್ಷ ಅಲ್ಲ, ನಿನ್ ಮದುವೆ ಖರ್ಚೆಲ್ಲ ನಮ್ದೇ.
ದುಡ್ಡು ಕೇಳಂಗಿಲ್ಲ ರಿಟರ್ನ್ ಅದು ವಾಪಸ್ಸು.
ಹಾ
ನೀನು ನನ್ನ ದುಡ್ಡು ಕೇಳಂಗಿಲ್ಲ ವಾಪಸ್ಸು.
ಕಿರಣ್ ಚಾರ್ಲಿ ಬೇಕೇನ್ರಿ?
ಗುರುಪ್ರವೇಶ ದಿನನೇ ಮದುವೆ ಆಗ್ಬೇಕು, ಇನ್ನೊಂದು ವಾರದಲ್ಲಿ ಮದುವೆ ಆಗ್ಬೇಕು, ಗುರುಪ್ರವೇಶ ಮದುವೆ ಆಗೈತ್ಯಾ?
ಚಾರ್ಲಿ
ಎರಡರಲ್ಲಿ ಒಂದು ಡೇಟ್ ಹೇಳು.
ಏನ
ಗುರುಪ್ರವೇಶ ಗುರುಪ್ರವೇಶ.
ಏನಾಗ್ತಾನಲ್ಲ ಇವನು? ಗುರುಪ್ರವೇಶ ದಿನ ಮದುವೆ.
ಹಂಗೆ ಅದು ಹೇಳಕ್ಕಾಗಲ್ಲ,
ಹೆಣ್ಣಿಲ್ವಾ?
ಹೆಣ್ಣು ಬೇಕಾ?
ಹೆಣ್ಣಿಲ್ವಾ ಪವನ ಕೇಳಿ, ಯಾವ್ದು ಹೆಣ್ಣು ಬೇಕಾದ್ರೂ ಬರ್ತಾನೆ ಅದರಿಂದ.
ಹೆಣ್ಣು ಬೇಕಾ ನಿಂಗೆ?
ಒಂದನೇ ತಾರೀಕು ತಾನೆ ಇವತ್ತು.
ಅದ ಹೇಳಕ್ಕಾಗಲ್ಲ,
ಹೆಣ್ಣಿಲ್ವಾ ಅದ್ನು ಕರ್ಕೊಂಬರ್ತಾನೆ ಅವನೇ ಹೇಳ್ತಾನಲ್ಲ.
ಬೇಡ.
ಮೆಜೆಸ್ಟಿಕ್ ನಾನು ಯೋಚನೆ ಮಾಡು.
ಅದು ಎರಡಾಗಿರ್ತದೆ ಮೂರಾಗಿರ್ತದೆ ಮದುವೆ ಗೊತ್ತಿಲ್ಲ.
ನಿನ್ನ ನೀನ್ ಕರ್ಕೊಬಿಡಂದೇವ, ನಾನು ಖರ್ಚಲ್ಲ.
ಅವ್ನು ಸಿಗದಂತವು.
ಹಾ ಕನ್ನಡ ಇಲ್ಲ ಆಮೇಲೆ.
ಸಿಗವೆ ಅಂತ ಕಟ್ಕೊಳವಲ್ಲ.
8,000.
ಮನೆ ಉದ್ದಾರ ಮಾಡೋದ್ರೆ ಮನೆ ಮಾಡೋ ಕೆಲಸ ಹಾಂ.
ಯಾರು ನನ್ನ ಮನೆ ಒಂದ್ ನೋಡಪ್ಪ, ಬ್ರಹ್ಮಚಾರಿ ಆಗವನೆ ನನ್ನಮ್ಮ ಹೋಟ್ಲಲ್ಲಿ ತಿಂತಾನೆ,
ಎಟ್ಕೊಬಿಡು ಇದನ್ನ.
ಯಾವ ತಡೆ, ನನ್ನ ಹೆಸರು ನಿನ್ನ ಹೆಸರು ಮೊದಲು ನೀನು ಹಾಕು, ಆಮೇಲೆ ನಾನು ಆಯ್ತೀನಿ.
ಆರೋಗ್ಯ ಆಳು ಊಟ ನೋಡಿ ಇಲ್ಲ ಒಂದ್ ಹೇಳ ಲೇ ಲೇ ನಾನ್ ಐತೀನಿ
300.
ಅವ್ನ
ಆಗು
ಕಣೋ,
ಕಮ್ಮಿ.
ಮೊದಲು ಆಗು.
ನಾನ್ ಫ್ಯಾಮಿಲಿ ಕಣೋ, ಮನ್ಗ್ ಹೋಯ್ತೀನಿ, ನನ್ ಫಿಕ್ಸ್ ಆಗದೆ ಕಣೋ, ಯಾವತ್ತಿದ್ರು ಐತೀನಿ ನಾನು,
ಹೌ ಹೌ ಪ್ರೀತಮ,
ನಂಗೆ ಹುಡುಕ ಸಿಗ್ತಾರ ಏನ್ ಮಾಡ್ಲಾ?
ನನ್ ಜವಾಬ್ದಾರಿ ಅದೇ ಕಣೋ.
ನೀನು ಹೇಳು.
ನಂಗೆ ಹುಡುಕ ಸಿಗ್ತಾ ಏನ್ ಮಾಡ್ಲಿ?
300,
ಅದನ್ನೇ ಹೇಳ್ತಾ ಇರೋದು.
ಅದಕ್ಕೆ ಅವ್ನು ನೋಡ್ತೀನಿ ಅಂತ ಹೇಳ್ತಾವನಲ್ಲ,
8,350 ಸ್ಯಾಲ್ರಿ 20 ದಿನದ್ದು.
ಅವನೇ ನಮ್ಮ ಅಪ್ಪ ಮೇಲೆ ನೋಡ್ತಾನ, ನಂಗೆ ನನ್ನ ಜೊತೆ ಹುಟ್ಟಿರೋರು
ಈಗ 1ನೇ
ಏನು
ನೋಡಕ್ಕೆ.
ತಾರೀಕಿಂದ ಬೇರೆ ಲೆಕ್ಕ ಇರುತ್ತೆ.
ಅದಕ್ಕೆ ನೋಡೋಗಂತ ಹೇಳುತ್ತಾರದು ಮನೆಯವ್ರಿಗೆ ಹೇಳು.
ನೋಡ್ತಾವ್ರಲ್ಲ, ನೋಡ್ತಾವ್ರಲ್ಲ,
ಏನ ಎಷ್ಟು ವರ್ಷದಿಂದ
ಆ ಪ್ಯಾಕೇಜ್ ಕ್ಲಿಯರ್
ಯೋ
ನೋಡ್ಲಿ.
ಮಾಡಿದ್ಯಾ ಕಿರಣ?
ಯಾವ ಎಲ್ಲಿ ಸಿಕ್ತು ಹೆಣ್ಣು?
ಹಾ
ಇವತ್ತು ಸ್ಯಾಲ್ರಿ ಕ್ಲಿಯರ್ ಮಾಡ್ತೀಯವ?
ಯಾವ ಹುಡುಗ ಎಲ್ಲಿ ಸಿಗ್ತದೆ ಹೆಣ್ಣು ಈಗ?
ಅಲ್ಲಿ ಮೆಜೆಸ್ಟಿಕ್ ಬ್ರಿಡ್ಜ್ ಕೆಳಗಡೆ ನೋಡ್ಕೊಂಡಿದ್ದಾನೆ ಸುಮ್ಮನೆ.
ಬಿಡ, ಇರ್ಲಿ ಬಿಡ ಸುಮ್ಮನೆ.
ನೀನು ಹುಡುಕ್ಬೇಕು. ನಿಮ್ಮ ಅಪ್ಪ ಅಮ್ಮಂಗೆ ವಯಸ್ಸಾಗ ನೀನು ಹುಡ್ಕೋ.
ನೀವು
ಲೇ, ನಾನೇ ಕೊಡಕ್ಲೇ, ಅವ್ರು ಹುಡುಕ್ತಾರೆ ಬಿಡ, ನಮ್ಮ
ಅವ್ರ ತಾನೇ, ನೀನ್ ತಾನೇ ಸಂಸಾರ ಮಾಡೋದು.
ಅವ್ರ ವಯಸ್ಸು ನೀವು ಹುಡ್ಕೋಬೇಕು.
ಏಯ್ ಅದ್ ಈರುಳ್ಳಿ ಬೆಳ್ಳುಳ್ಳಿ ಮನೆಗೆ ತಗೊಳುತ್ತೆ, ಉಪ್ಪು ಖಾರ ಹಾಕ್ತಾರೆ.
ಅಲ್ಲಲ್ಲ ಅಲ್ಲಲ್ಲ, ನೀನ್ ತಾನೇ ಸಂಸಾರ ಮಾಡೋದು. ನೀನು ಲವ್ ಮಾಡಿ ಓ ಇವ್ರು ಅಡ್ಜಸ್ಟ್ ಆದ
ಸಂಸಾರ.
ಏ ಇಲ್ಲ, ಇವ್ರ ಅಪ್ಪ ಅಮ್ಮ ಹುಡುಕ್ತಾರೆ, ಇವ್ರ ಅಪ್ಪ ಅಮ್ಮ ತೋರ್ಸಿದ ಹುಡುಗಿನ ಹಂಗ್ರ ಒಪ್ಕೊಂಡು ಮದುವೆ ಆಯ್ತಾನೆ ಇವತ್ತು.
ಅಂತ ಮಾಡಿ ಕಟ್ಕೋಬೇಕು.
320.
ಹಾಂ ಆಯ್ತೀನಿ, ಹಾಂ ಆಯ್ತೀನಿ,
ಹಾ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಪ್ಪ ನಂಗೆ ಒಂದು ಹುಡುಗಿ ಹೇಳಿದ್ರು, ಆ ಹುಡುಗಿ ಎಡಗೈ ಇಲ್ವಂತೆ,
ಏ ಬಾರೋ, Entertainment ಇಲ್ಲ.
ಆಯ್ತೀನಿ, ಆಯ್ತೀನಿ, ಆಯ್ತೀನಿ
ಹಾ ಬಲಗಾಲು ಇಲ್ವಂತೆ.
ಅದೇ ಇಲ್ವಂತೆ.
ಅಂತ ನಿಮ್ಮ ಅಪ್ಪ ಅಮ್ಮ ಹುಡ್ತಾರ ಅಂತ ನಿಂಗೆಲ್ಲ ಅಡಿಕೆ ನಮ್ಗೆ ಹುಡುಗಲ್ಲ.
ಕೇಳ,
ಮತ್ತೆ ಈಗ ತಾನೇ ಹ್ಞೂ ಅಂತ ಐತೀನಿ ಐತೀನಿ ಅಂತ.
ಆದ್ರೆ ಕೈ ಕಾಲಿಲ್ಲ ಅಂದಿದ್ದು ಅವನು.
ಹಾಂ, ಯಾವ
ಕಿರಣ.
ನಾನು ಅದಿಲ್ಲ ಅಂದ್ರೆ ಏನು, ಉಗ್ರಿಲ್ಲ ಅಂತ ಹೇಳಿದ್ರು.
ಯಾವ ಎಣ್ಣೆ ಹಾಕಲ್ಲ, ಕೆಲಸದಲ್ಲೆಲ್ಲ ಹಾಕಲ್ಲ, ಕೆಲಸ ಮುಗಿದ
ಅಲ್ಲ, ಈಗಲ್ಲ, ಇವಾಗ.
ಇವಾಗ ಗಂಟ್ಲಲ್ಲಿ ತೋರ್ಸ್ಕೊಂಡ್.
ಇವಾಗೆಲ್ಲ ಇವಾಗ.
ಈಗ ವೈದ್ಯ ಅಂತ ಹೋಗ್ಬೇಡ ಅಂತ ಹೇಳ್ತಿರೋದು.
ಕಿರಣ್ ಹೋಯ್ತಾನ?
ನಮ್ ಕಿರಣ್ ನೋಡು, 20 ದಿನ ಮಾಡಿ 8,300 ರೂಪಾಯಿ ಸ್ಯಾಲ್ರಿ.
ಹ್ಞೂ ಈ ತಿಂಗಳು ಕಡಿಮೆ ಹೋದೆ ನಾನು.
ಯಾಕೆ
ಸ್ಯಾಲ್ರಿ ಕೊಟ್ಬಿಡೋಣ ಒಂದು ದಿವಸ
ಎಷ್ಟು ಕೊಟ್ಟಿದ್ದಿಲ್ಲ?
ಎರಡು.
ಹಾಂ, ಇಲ್ಲ, ಅದು ನೆಕ್ಸ್ಟ್
ಏಯ್, 1000 ರೂಪಾಯಿ ಲೆಕ್ಕಪ್ಪ ಐತೆ ಅಂತ ಅನ್ನೋದು.
ಅದು ಬಿಟ್ಟು.
ಇಯರ್, ಅದು ಬೇರೆ ಅದು.
ಕಪ್ಪ.
ಸರಿ, ಬಾಯ್ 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 ಬಾಯ್.